ಚದುರಂಗದಲ್ಲಿ ಐನಾಪುರ ಪಟ್ಟಣದ ಶಾಂತಿಸಾಗರ್ ಆಂಗ್ಲ ಶಾಲೆಯ ವೈಷ್ಣವಿ ಪೂಜಾರಿಯ ಸಾಧನೆ, ರಾಜ್ಯಮಟ್ಟಕ್ಕೆ ಆಯ್ಕೆಗೊಂಡ ವಿದ್ಯಾರ್ಥಿನಿಗೆ ಸನ್ಮಾನ. ದೇಶದಲ್ಲಿ ಅತ್ಯುನ್ನತ ಸ್ಥಾನವನ್ನು ಏರಿ ಸಾಧನೆಗೈದ ವಿದ್ಯಾರ್ಥಿಗಳು ಗ್ರಾಮೀಣ ಮಟ್ಟದಿಂದ ಬಂದವರೇ ಆಗಿರುತ್ತಾರೆ. ಅದರಂತೆ ನಮ್ಮ ಶಾಂತಿಸಾಗರ್ ವಿದ್ಯಾಪೀಠ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ವೈಷ್ಣವಿ ಕೃಷ್ಣಾಜಿ ಪೂಜಾರಿ ಇವಳು ಚದುರಂಗ ಸ್ಪರ್ಧೆಯಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದು, ಶಾಲೆಯ ಹಾಗೂ ಪಟ್ಟಣದ ಕೀರ್ತಿ ಹೆಚ್ಚಿಸಿದ್ದಾಳೆಂದು ಶಾಲೆಯ ಅಧ್ಯಕ್ಷ ಅರುಣ್ ಗಾನ್ಗೇರ್ ತಿಳಿಸಿದ್ದಾರೆ. ಅವರು ಗುರುವಾರ ದಿನಾಂಕ ಮೂರರಂದು ಐನಾಪುರ ಪಟ್ಟಣದ ಶಾಂತಿಸಾಗರ್ ವಿದ್ಯಾಪೀಠ ಆಂಗ್ಲ ಮಾಧ್ಯಮ ಶಾಲೆಯ ಸಭಾಭವನದಲ್ಲಿ ವಿದ್ಯಾರ್ಥಿನಿ ವೈಷ್ಣವಿ ಪೂಜಾರಿ ಅವಳನ್ನು ಸನ್ಮಾನಿಸಿ ಮಾತನಾಡುತ್ತಿದ್ದರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳು ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢವಾಗಿದ್ದರೆ ಮಾತ್ರ ಎಲ್ಲ ಕ್ಷೇತ್ರಗಳಲ್ಲಿ ಉನ್ನತ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ನಮ್ಮ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ವೈಷ್ಣವಿ ಪೂಜಾರಿ ಕ್ಲಸ್ಟರ್ ಮಟ್ಟದಲ್ಲಿ ವಲಯ, ತಾಲೂಕಾ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದು ನಮ್ಮ ಸಂಸ್ಥೆಗೆ ಕೀರ್ತಿ ತಂದಿದ್ದಾಳೆ. ಇವಳು ಇದೇ ರೀತಿ ರಾಜ್ಯ ಮಟ್ಟದಲ್ಲಿ ಮತ್ತು ದೇಶದಲ್ಲಿ ಸಾಧನೆ ಮಾಡುತ್ತಾಳೆ ಎಂದು ಭರವಸೆ ನಮಗಿದೆ ಎಂದರು.
ಐನಾಪುರ ಪಟ್ಟಣದಲ್ಲಿ ಶಾಂತಿಸಾಗರ್ ವಿದ್ಯಾಪೀಠ ಸಂಸ್ಥೆಯ ವಿದ್ಯಾರ್ಥಿಯಾದಂಥ ವಿದ್ಯಾರ್ಥಿನಿಯಾದಂಥ ವೈಷ್ಣವಿ ಕೃಷ್ಣಾಜಿ ಪೂಜಾರಿ ಈ ಶಾಂತಿಸಾಗರ ಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿ. ಅವಳು ಮೊನ್ನೆ ಜಿಲ್ಲಾ ಮಟ್ಟದ ಚದುರಂಗ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇದೇ ರೀತಿ ವೈಷ್ಣವಿ ಪೂಜಾರಿ ನಮ್ಮ ಶಾಲೆಯ ಪ್ರತಿ ಪ್ರತಿಭಾನ್ವಿತ ವಿದ್ಯಾರ್ಥಿನಿ. ಶಿಕ್ಷಣದೊಳಗೂ ಅವಳು ಯಾವಾಗಲೂ ಸದಾ ಮುಂದೆ ಮುಂದೆ ಮತ್ತು ಎಲ್ಲ ಕ್ರೀಡೆ ಇರಲಿ, ಯಾವುದೇ ಕಾಂಪಿಟೇಷನ್ ಕಾಂಪಿಟೇಟಿವ್ ಎಕ್ಸಾಮ್ ಇರಲಿ, ಈ ವಿದ್ಯಾರ್ಥಿನಿ ಎಲ್ಲದರಲ್ಲಿ ಎತ್ತಿದ ಕೈ. ಈ ವಿದ್ಯಾರ್ಥಿನಿಯಿಂದ ನಮ್ಮ ಶಾಂತಿಸಾಗರ್ ಶಿಕ್ಷಣ ಸಂಸ್ಥೆಯ ಹೆಸರು ಎಲ್ಲ ಕಡೆ ಪ್ರಸರಿಸುವಂಥ ಕೆಲಸ ಆಗಲಿ. ಈ ವಿದ್ಯಾರ್ಥಿನಿಯಿಂದ ವಿದ್ಯಾರ್ಥಿನಿ ಈ ಸ್ಪರ್ಧೆಯಲ್ಲಿ ಆಯ್ಕೆ ಆಗಲಿಕ್ಕೆ ನಮ್ಮ ಎಲ್ಲ ದೈಹಿಕ ಶಿಕ್ಷಕರು ಶಿಕ್ಷಕರು ಉಳಿದ ಶಿಕ್ಷಕ ಸಿಬ್ಬಂದಿ ವರದಿ ಶಿಕ್ಷಕ ಸಿಬ್ಬಂದಿ ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯ ಸಹಕಾರದಿಂದ ಈ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಇದೇ ರೀತಿ ತಮ್ಮ ತನ್ ಹೆತ್ತ ತಂದೆ ತಾಯಿಯ ಹೆಸರನ್ನು ಮತ್ತು ಶಿಕ್ಷಣ ಸಂಸ್ಥೆಯ ಹೆಸರನ್ನು ದೇಶದ ತುಂಬೆಲ್ಲ ಹರಡಿಸಿ ಈ ವಿದ್ಯಾರ್ಥಿನಿ ಮುಂದೆ ಜೀವನದೊಳಗ ಒಳ್ಳೆಯ ಒಬ್ಬ ಪ್ರಜೆಯಾಗಿ ಆಗಲಿ ಅಂತ ಹೇಳಿ ನನ್ನ ಅಭಿನಂದನೆ ಸಲ್ಲಿಸ್ತೇನೆ.
ಶಾಲೆಯ ಉಪಾಧ್ಯಕ್ಷ ಪಾಯಪ್ಪ ಕುಡುವಕ್ಕಲ್ಗಿ ಮಾತನಾಡಿ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಪ್ರತಿ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ತಾಲೂಕು ಹಾಗೂ ಶೈಕ್ಷಣಿಕ ಜಿಲ್ಲೆಗೆ ಹೆಸರು ಮಾಡುತ್ತಾ ಬಂದಿದ್ದು, ಅದರಂತೆ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಕೂಡ ಉತ್ತಮ ಸ್ಥಾನ ಗಳಿಸುತ್ತಾ ಬಂದಿದ್ದಾರೆ. ಈಗ ನಮ್ಮ ಶಾಲೆಯ ವಿದ್ಯಾರ್ಥಿನಿ ವೈಷ್ಣವಿ ಪೂಜಾರಿ ಚದುರಂಗ ಸ್ಪರ್ಧೆಯಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿರುವುದು ತುಂಬಾ ಸಂತಸ ತಂದಿದೆ ಎಂದರು.
ಇವತ್ತಿನ ದಿವಸ ನಮ್ಮ ಶಾಂತಿಸಾಗರ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿನಿಯಾದಂಥ ವೈಷ್ಣವಿ ಕೃಷ್ಣಾಜಿ ಪೂಜಾರಿ ಈತಳು ಮೊನ್ನೆ ನಡೆದಂಥ ಜಿಲ್ಲಾ ಮಟ್ಟದ ಚದುರಂಗ ಸ್ಪರ್ಧೆಯಲ್ಲಿ ನಮ್ಮ ಕಾಗವಾಡ ತಾಲೂಕಿನ ವತಿಯಿಂದ ಭಾಗವಹಿಸಿ ಇವತ್ತು ರಾಜ್ಯ ಮಟ್ಟಕ್ಕೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ಅದಕ್ಕಾಗಿ ಇವತ್ತು ನಮ್ಮ ಸಂಸ್ಥೆಯ ಹಾಗೂ ಎಲ್ಲ ಶಿಕ್ಷಕರಿಂದ ಹಾಗೂ ದೈಹಿಕ ಶಿಕ್ಷಕರು ಹಾಗೂ ಅವರ ಪಾಲಕರ ವತಿಯಿಂದ ನಮ್ಮ ಶಾಲೆಯಲ್ಲಿ ಇವತ್ತು ವಿಜೃಂಭಣೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದೊಂದು ಹಳ್ಳಿಯಿಂದ ದಿಲ್ಲಿವರೆಗೆ ಕ್ರೀಡೆಗಳಲ್ಲಿ ಭಾಗವಹಿಸುವಂತ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ದಿನ ಅಂತ ಹೇಳ್ಬೋದು. ಯಾಕಂದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಕಾಂಪಿಟಿಷನ್ ಯುಗದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಆಟ ಪಾಠಗಳಲ್ಲಿ ಕೂಡ ಭಾಗವಹಿಸಿ ತಮ್ಮ ಒಂದು ವೃತ್ತಿ ಜೀವನದಲ್ಲಿ ಮುನ್ನೋಟವನ್ನ ಹರಿಸುವಂತ ಒಂದು ದಿನಗಳಲ್ಲಿ ಇಂಥ ವಿದ್ಯಾರ್ಥಿಗಳು ಬೆಳಿಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ನಮ್ಮೆಲ್ಲ ಆಡಳಿತ ಮಂಡಳಿಯ ಎಲ್ಲ ಸದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಎಲ್ಲ ಆಡಳಿತ ಮಂಡಳಿಯವರು ಇವತ್ತಿನ ದಿವಸ ಅವಳನ್ನ ಸತ್ಕರಿಸತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಇಂಥ ಒಂದು ಶಾಲೆಯಲ್ಲಿ ಕಲ್ತಂಥದ್ದು ಹಾಗೂ ಅದೇ ರೀತಿಯಾಗಿ ನಮ್ಮ ಒಂದು ಈ ಶಾಲೆ ಇವತ್ತಿನ ದಿವಸ ತಮಗೆಲ್ಲ ಗೊತ್ತಿರುವಂತೆ ಕಾಗವಾಡ ವಲಯದಲ್ಲಿ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ ಸ್ಥಾನಗಳನ್ನು ಹಲವಾರು ದಿನಗಳಿಂದ ಪಡಿತಾ ಬಂದಿದೆ. ಮುಂದಿನ ದಿನಗಳಲ್ಲಿ ಈ ಶಾಲೆ ಕೇವಲ ಶೈಕ್ಷಣಿಕ ರಂಗ ಅಷ್ಟೇ ಅಲ್ಲದೆ ಕ್ರೀಡೆಗಳಲ್ಲಿ ಕೂಡ ಸ್ಪರ್ಧಾತ್ಮಕ ಯುಗದಲ್ಲಿ ಅನೇಕ ವಿದ್ಯಾರ್ಥಿಗಳು ಇವತ್ತು M B B S, engineering ಹಾಗೂ ಹಲವಾರು ಶೈಕ್ಷಣಿಕ ರಂಗಗಳಲ್ಲಿ ಇವತ್ತು ಪಾದಾರ್ಪಣೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಸಂಸ್ಥೆ ಒಂದು ಹೆಗ್ಗುರುತು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇದೇ ರೀತಿಯಾಗಿ ಇಂಥ ವಿದ್ಯಾರ್ಥಿಗಳು ನಮ್ಮ ಶಾಲೆಯಿಂದ ಹೊರಹೊಮ್ಮಲಿ ಅಂತಕ್ಕಂಥ ಆಶಾ ಕಿರಣವನ್ನ ಇವತ್ತು ಹೊಮ್ಮಿಸ್ತಾ, ಈ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆ ಪರವಾಗಿ ಹಾಗೂ ಶಾಲೆ ಮುಖ್ಯೋಪಾಧ್ಯಾಯನಾಗಿ ಇವತ್ತು ನಾನು ಕೂಡ ಅವಳಿಗೆ ತುಂಬ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಕುಮಾರಿ ವೈಷ್ಣವಿ ಪೂಜಾರಿ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಈಗ ರಾಜ್ಯಮಟ್ಟಕ್ಕೆ ಆಯ್ಕೆಗೊಂಡಿದ್ದು ನನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ. ರಾಜ್ಯಮಟ್ಟದಲ್ಲಿಯೂ ಉತ್ತಮ ರೀತಿಯಲ್ಲಿ ಆಟವಾಡಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗುವ ಗುರಿ ಸಾಧಿಸುವ ಜೊತೆಗೆ ನನ್ನ ಶಾಲೆಯ ಮತ್ತು ಐನಾಪುರ ಪಟ್ಟಣದ ಕೀರ್ತಿಯನ್ನು ರಾಷ್ಟ್ರಮಟ್ಟದಲ್ಲಿ ಹರಡಿಸುವ ಗುರಿ ಹೊಂದಿದ್ದೇನೆ ಎಂದಳು. ಈ ಸಮಯದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯ ಬಿಜಿ ಮೋಳೇಕರ್ ಮಾತನಾಡಿದರು.
ಪಟ್ಟಣದ ಶಾಂತಿಸಾಗರ ಇಂಗ್ಲಿಷ್ ಮೀಡಿಯಂ ಸ್ಕೂಲದ ನಮ್ಮ ವಿದ್ಯಾರ್ಥಿಯಾದ ವೈಷ್ಣವಿ ಪೂಜಾರಿ ಅವರು ತಮ್ಮ ಹಳ್ಳಿ.
ಹಳ್ಳಿಯಿಂದ ಬರೇ ಉಳಿಕೆ ಜನ ಸಹ ಸಿಟಿಯಲ್ಲಿ ಬಹಳ ವಿದ್ಯಾವಂತರ ಇರ್ತಾರ ಅನ್ನೋದು ತಪ್ಪು. ಯಾಕಂದ್ರೆ ನಮ್ಮದ ಹಳ್ಳಿ ಜೀವನದಲ್ಲಿ ನಮ್ಮ ವೈಷ್ಣವಿಯವರು ಈ ರಾಜ್ಯ ಮಟ್ಟದಲ್ಲಿ ಚೆಸ್ ಕಾಂಪಿಟೇಷನ್ ಅಲ್ಲಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ನಮ್ಮ ಶಾಲೆಯ ವತಿಯಿಂದ ಅವರಿಗೆ ಅಭಿನಂದನೆ. ಎರಡನೇದಾಗಿ ನಮ್ಮ ಶಾಲೆಯ ಶಿಕ್ಷಕರು ಹಾಗೂ ವೈಷ್ಣವಿಯವರ ಪಾಲಕರು ಇದಕ್ಕೆ ಪರಿಶ್ರಮದಿಂದ ನಮ್ಮ ವೈಷ್ಣವಿಯವರು ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿದ್ದಾರೆ. ಇನ್ನು ಮುಂದೆ ಅವರು ಮುಂದೆ ನಮ್ಮ ಇಡೀ ದೇಶಕ್ಕೆ ಒಂದು ಮಾದರಿಯಾಗಿ, ಯಾಕಂದ್ರೆ ಹಳ್ಳಿಯ ಒಂದು ಹುಡುಗಿ ದೇಶಕ್ಕೆ ಒಂದು ಹೆಸರು ತರ್ತಾಳೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಮತ್ತು ನಮ್ಮ ಐನಾಪುರ ಗ್ರಾಮದ ಒಂದು ಹೆಸರನ್ನು ತರ್ತಾರಂತ ಹೇಳಿ ನನ್ನ ಅಭಿನಂದನೆ.
ಈ ವೇಳೆ ಸಂಸ್ಥೆಯ ಕಾರ್ಯದರ್ಶಿ ಅನೂಪ್ ಶೆಟ್ಟಿ, ಆಡಳಿತ ಮಂಡಳಿಯ ಸದಸ್ಯರಾದ ಬಾಳಾಸಾಬ್ ದಾನೋಳಿ, ಸುರೇಶ್ ಗಾನ್ಗೇರ್, ರಾಮು ಪಾವ್ಲಿ, ಕಾಳಪ್ಪ ಬಡಗೇರ್, ಅಪ್ಪಾಸಾಬ್ ಚೌಗ್ಲಾ, ವಾನಂದ್ ಕಮತ್ಗಿ, ಡಾಕ್ಟರ್ ಆನಂದ್ ಕಟ್ಟಿ, ಸಿದ್ದು ಕಠಾಮಿ, ವಿದ್ಯಾರ್ಥಿ ತಂದೆ ಕೃಷ್ಣಾಜಿ ಪೂಜಾರಿ, ದೈಹಿಕ ಶಿಕ್ಷಕ ಮಹಂತೇಶ್ ನಾಯಿಕ್ ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.